ಮನುಷ್ಯನ ದೇಹದಲ್ಲಿ ಸೂಜಿ ಗಾತ್ರದ ಏರುಪೇರಾದರೂ ಯಮಯಾತನೆ ತಪ್ಪಿದ್ದಲ್ಲ. ಅಂತಹದ್ರಲ್ಲಿ ಒಂದು ನವಜಾತ ಶಿಶುವಿನ ತೂಕದ ಗೆಡ್ಡೆಯನ್ನ ಈ ಮಹಿಳೆ ಹೊಂದಿದ್ದಳು ಎಂಬುದು ಅಚ್ಚರಿಗೆ ಕಾರಣವಾಗಿದೆ. Mysuru ಜಿಲ್ಲೆ ನಂಜನಗೂಡು ನಗರದ ಪ್ರತಿಷ್ಠಿತ ಆಸ್ಪತ್ರೆಯಾದ ಕೃಷ್ಣ ಆಸ್ಪತ್ರೆಯಲ್ಲಿ ನಲವತ್ನಾಲ್ಕು ವರ್ಷದ ಮಹಿಳೆಯ ಹೊಟ್ಟೆಯಲ್ಲಿ ನಾಲ್ಕು ಪಾಯಿಂಟ್ ಐದು ಕೆಜಿ ತೂಕದ ಅಂಡಾಶಯದ ಗೆಡ್ಡೆಯನ್ನ ಶಸ್ತ್ರಚಿಕಿತ್ಸೆ ಮಾಡುವುದರ ಮೂಲಕ ತೆರವುಗೊಳಿಸಿದ್ದಾರೆ.
ಒಂದು ನಲವತ್ತೊಂದು ವರ್ಷದ ಮಹಿಳೆ, ಒಂದು ಸುಮಾರು ಒಂದು ಆರು ತಿಂಗಳ ಆರು ತಿಂಗಳಿಂದ ಅವರಿಗೆ ಹೊಟ್ಟೆ ನೋವು ಮತ್ತು ಹೊಟ್ಟೆ ಉಬ್ಬರ, ಅಂದರೆ ಅಬ್ಡಾಮಿನಲ್ ಡಿಸ್ಟೆನ್ಷನಿಂದ ಸಫರ್ ಆಗ್ತಾಯಿದ್ರು. ಅವ್ರಿಗೆ ಅದು ಯಾವ್ದು ಯಾವುದೇ ಒಂದು ಪ್ರಾಪರ್ ಗೈಡೆನ್ಸ್ ಇರಲಿಲ್ಲ ಮುಂಚೆ. ಮತ್ತು ನಮ್ಮ ಆಸ್ಪತ್ರೆಗೆ ಬಂದರು. ಅವರು ಬಂದಾಗ ನಾವು ಒಂದು ಸ್ಕ್ಯಾನಿಂಗ್ ಮಾಡಿದಾಗ ಅವ್ರ ಹೊಟ್ಟೆಯಲ್ಲಿ ಒಂದು ದೊಡ್ಡ ಗಾತ್ರದ ಅಂಡಾಶಯದ ಗಡ್ಡೆ, ಅಂದರೆ ಹ್ಯೂಜ್ ಓವರಿಯನ್ ಸಿಸ್ಟ್ ಇದೆ ಅಂತ ಪತ್ತೆ ಆಯಿತು.
ಹೊಟ್ಟೆ ನೋವಿನಿಂದ ಕೆಲವು ದಿನಗಳ ಹಿಂದೆ ಈ ಮಹಿಳೆ ಆಸ್ಪತ್ರೆಗೆ ದಾಖಲುಗೊಂಡಿರ್ತಾರೆ. ವೈದ್ಯರ ಸೂಚನೆ ಮೇರೆಗೆ ಮಹಿಳೆಯ ಹೊಟ್ಟೆಯನ್ನ ಸ್ಕ್ಯಾನಿಂಗ್ ಮಾಡಿಸಿದ ನಂತರ ಹೊಟ್ಟೆಯಲ್ಲಿ ಗೆಡ್ಡೆ ಇರುವುದು ಪತ್ತೆಯಾಗುತ್ತದೆ. ಆಸ್ಪತ್ರೆಯ ಕ್ಯಾನ್ಸರ್ ವೈದ್ಯರಾದ ಡಾಕ್ಟರ್ ಶ್ರೀನಿಧಿ ಹಾಗೂ ಅರವಳಿಕೆ ತಜ್ಞರಾದ ಡಾಕ್ಟರ್ ಸಾಯಿ ಸುಷ್ಮಿತಾ ಅವರ ನೇತೃತ್ವದ ತಂಡದ ಮೂಲಕ ಮಹಿಳೆಗೆ ಶಸ್ತ್ರಚಿಕಿತ್ಸೆ ಮಾಡಿ ನಾಲ್ಕು ಪಾಯಿಂಟ್ ಐದು ಕೆಜಿ ತೂಕದ ಗೆಡ್ಡೆಯನ್ನ ತೆಗೆದಿದ್ದಾರೆ ಹಾಗೂ ಮಹಿಳೆಯು ಚೇತರಿಕೆಗೊಂಡು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ.
ನಾವು ಕೂಡಲೇ ಬೇರೆ ಎಲ್ಲ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡ್ಕೊಂಡು, ಎಲ್ಲ ತಯಾರಿ ಮಾಡಿಕೊಂಡು ಅವರನ್ನು ಸರ್ಜರಿಗೆ ತಗೊಂಡ್ವಿ. ನಮ್ಮ ಆಂಕೋ ಸರ್ಜನ್ ಡಾಕ್ಟರ್ ಶ್ರೀನಿಧಿ ಮತ್ತು ಅನಸ್ಥೆಟಿಸ್ಟ್ ಡಾಕ್ಟರ್ ಸುಷ್ಮಿತಾ ನಮ್ಮ ನೇತೃತ್ವದಲ್ಲಿ ಅವ್ರನ್ನ ಸರ್ಜರಿ ಒಂದು ಸಕ್ಸಸ್ಫುಲ್ ಆಗಿ ನಾವು ಮಾಡಿದ್ವಿ.
ಅದೇ ದಿನ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ಐವತ್ತೊಂದು ವರ್ಷದ ಮತ್ತೊಬ್ಬ ಮಹಿಳೆಯ ಹೊಟ್ಟೆಯಲ್ಲಿ ಇದ್ದ ಎರಡು ಪಾಯಿಂಟ್ ಐದು ಕೆಜಿ ತೂಕದ ಗೆಡ್ಡೆಯನ್ನ ಪ್ರಸೂತಿ ಸ್ತ್ರೀ ತಜ್ಞರಾದ ಡಾಕ್ಟರ್ ಪ್ರಭಾಕರ್ ನಾಯ್ಕ್ ಹಾಗೂ ಡಾಕ್ಟರ್ ಸಾಯಿ ಸುಷ್ಮಿತಾ ಅವರ ನೇತೃತ್ವದ ತಂಡದ ಮೂಲಕ ಮಹಿಳೆಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿ ಗೆಡ್ಡೆ ಹೊರ ತೆಗೆದಿದ್ದಾರೆ.
ಹೊರ ತೆಗೆದ್ಮೇಲೆ ಸುಮಾರು ನಾಲ್ಕೂವರೆ ಕೆ ಜಿ, ಅಂದರೆ four point five K G huge ovarian cyst ನಾವು ಸಕ್ಸಸ್ಫುಲ್ ಆಗಿ ರಿಮೂವ್ ಮಾಡಿ ಒಂದು ಪೇಷಂಟನ್ನು ನಾವು ಟೂ ತ್ರೀ ಡೇಸಲ್ಲಿ ಡಿಸ್ಚಾರ್ಜ್ ಮಾಡಿದ್ದೀವಿ. ಮತ್ತು ಫಾಲೋ ಅಪ್ ನಡೀತಾ ಇದೆ. ನಾವು ಈ ಶಸ್ತ್ರ ಚಿಕಿತ್ಸೆನ ನಮ್ಮ ಒಂದು ತಾಲೂಕು ಲೆವೆಲಲ್ಲಿ ನಂಜನಗೂಡು ಒಂದು ಕೃಷ್ಣ ಆಸ್ಪತ್ರೆಯಲ್ಲಿ ಸಕ್ಸಸ್ಫುಲ್ ಆಗಿ ನಾವು ಮಾಡ್ಕೊಟ್ಟಿದ್ದೀವಿ ಅಂತ ಖುಷಿಯಿಂದ ಹೇಳ್ತಾ.
ಆಸ್ಪತ್ರೆಯ ವ್ಯವಸ್ಥಾಪಕರು ಸರ್ಜರಿ ನಂತರ ಮಾತನಾಡಿ, ಮೂತ್ರಪಿಂಡ ರೋಗ ತಜ್ಞರಾದ ಡಾಕ್ಟರ್ ನಿರಂಜನ್ ಅವರ ನೇತೃತ್ವದಲ್ಲಿ ಮೂತ್ರಪಿಂಡ ರೋಗಿಗಳಿಗೆ ಕೈಗೆಟುಕುವ ದರದಲ್ಲಿ ಡಯಾಲಿಸಿಸ್ ಸೇವೆಯನ್ನು ಒದಗಿಸಲಾಗುತ್ತಿದೆ. ಪ್ರತಿ ಬುಧವಾರ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗುತ್ತದೆ ಹಾಗೂ ಶುಕ್ರವಾರದಂದು ಕ್ಯಾನ್ಸರ್ ರೋಗಿಗಳ ತಪಾಸಣೆಗೆ ಹಾಗೂ ಸಲಹೆಗೆ ವೈದ್ಯರು ಲಭ್ಯವಿರುತ್ತಾರೆ. ಇದರ ಸದುಪಯೋಗವನ್ನ ಪಡಿಸಿಕೊಳ್ಳಿ ಎಂದು ತಿಳಿಸಿದ್ದಾರೆ.